ಒಂಬತ್ತು ಸಮಾನಾಂತರ ವೇದಿಕೆ, ವಿಷಯ ಸಂಕೀರ್ಣ ನೆಲೆಗಳು. ಇದರ ಅಧ್ಯಕ್ಷತೆ ವಹಿಸಿರುವ ಡಾಕ್ಟರ್ ಡೆಮೋನಿಕ್ ಡಿ ಪ್ರಾಧ್ಯಾಪಕರು ಅವರು ವೇದಿಕೆಗೆ ಬರಬೇಕಂತ ವಿನಂತಿಸಿಕೊಳ್ಳುತ್ತೇನೆ. ಅವರಿಗೂ ವೇದಿಕೆಗೆ ವಿನಂತಿಸಿಕೊಳ್ಳುತ್ತೇನೆ. ಮತ್ತೊಬ್ಬರು ಶ್ರೀ ಶಿವಾನಂದ ಬಂಟನೂರು, ದೃಶ್ಯಕಲೆ ಬೆಳವಣಿಗೆಯ ಅವಲೋಚನ, ಇವರು ಕೂಡ ವೇದಿಕೆಗೆ ಆಗಮಿಸಬೇಕಂತ ವಿನಂತಿಸಿಕೊಳ್ಳುತ್ತೇನೆ. ಮತ್ತು ಇನ್ನೊಬ್ಬರು ಡಾಕ್ಟರ್ ವೈ ಕೆ ಮುದ್ದುಕೃಷ್ಣ, ಪುನರ್ಜೀವನಗೊಳ್ಳಬೇಕಾದ ಸುಗಮ ಸಂಗೀತ ಕ್ಷೇತ್ರದ, ಇವರು ಕೂಡ ವೇದಿಕೆಗೆ ಬರಬೇಕಂತ ವಿನಂತಿಸಿಕೊಳ್ಳುತ್ತೇನೆ. ಹಾಗೆ ನನ್ನ ಕಿರು ಪರಿಚಯ, ನನ್ನ ಹೆಸರು ಎಸ್ ಹರೀಶ್, ಕನ್ನಡ ಸಾಹಿತ್ಯ ಪರಿಷತ್ತಿನ ಯಲಹಂಕ ವಿಧಾನಸಭೆ ಅಧ್ಯಕ್ಷರಾಗಿರುತ್ತೇನೆ. ಇದರ ಗೋಷ್ಠಿ ಒಂಬತ್ತರ ನಿರ್ವಹಣೆ ಜವಾಬ್ದಾರಿ ವಹಿಸಿದ್ದಾರೆ. ಇದಕ್ಕೆ ನಮ್ಮ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ನಡೋಜ ಜೋಶಿರವರಿಗೆ ನನ್ನ ವಂದನಾ ಹೇಳ್ತಾ ಈ ನಿರೂಪಣೆ ಮಾಡಿಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು ಸಮರ್ಪಿಸುತ್ತೇನೆ. ಮತ್ತೊಬ್ಬರು ಶ್ರೀ ಶಿವಾನಂದ ಬಂಟನೂರು, ದೃಶ್ಯಕಲೆ ಬೆಳವಣಿಗೆಯ ಅವಲೋಚನ, ಇವರು ಕೂಡ ವೇದಿಕೆಗೆ ಆಗಮಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ಮತ್ತು ಇನ್ನೊಬ್ಬರು ಡಾಕ್ಟರ್ ವೈ ಕೆ ಮುದ್ದುಕೃಷ್ಣ, ಪುನರ್ಜೀವನಗೊಳ್ಳಬೇಕಾದ ಸುಗಮ ಸಂಗೀತ ಕ್ಷೇತ್ರದ, ಇವರು ಕೂಡ ವೇದಿಕೆಗೆ ಬರಬೇಕಂತ ವಿನಂತಿಸಿಕೊಳ್ಳುತ್ತೇನೆ. ಹಾಗೆ ನನ್ನ ಕಿರು ಪರಿಚಯ, ನನ್ನ ಹೆಸರು ಎಸ್ ಹರೀಶ್, ಕನ್ನಡ ಸಾಹಿತ್ಯ ಪರಿಷತ್ತಿನ ಯಲಹಂಕ ವಿಧಾನಸಭೆ ಅಧ್ಯಕ್ಷರಾಗಿರುತ್ತೇನೆ. ಇದರ ಗೋಷ್ಠಿ ಒಂಬತ್ತರ ನಿರ್ವಹಣೆ ಜವಾಬ್ದಾರಿ ವಹಿಸಿದ್ದಾರೆ. ಇದಕ್ಕೆ ನಮ್ಮ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ನಡೋಜ ಜೋಶಿರವರಿಗೆ ನನ್ನ ವಂದನಾ ಹೇಳ್ತಾ ಈ ನಿರೂಪಣೆ ಮಾಡಿಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು ಸಮರ್ಪಿಸುತ್ತೇನೆ.
ಬಂಜಾರ ಕಲೆ, ಸಂಸ್ಕೃತಿ, ಸಾಹಿತ್ಯ ಇದರ ಬಗ್ಗೆ ಮಾತನಾಡಲಿಕ್ಕೆ ಬಂದಿರುವಂಥವರು ಡಾಕ್ಟರ್ ಎ ಆರ್ ಗೋವಿಂದ ಸ್ವಾಮಿ ಅವರು, ನಮ್ಮ ಹೆಮ್ಮೆಯ ಕಲಾವಿದರು, ಹಲವು ಕೃತಿಗಳ ಲೇಖಕರು, ಕನ್ನಡಕ್ಕಾಗಿ ಹೋರಾಟಕ್ಕೆ ಯಾವಾಗಲೂ ಮುಂದೆ ಇರುವಂಥವರು, ಹತ್ತಾರು ಪದವಿಗಳು, ನಾಲ್ಕು ಗೋಲ್ಡ್ ಮೆಡಲ್ಗಳು, ಚಿನ್ನದ ಪದಕಗಳು, ಹಾಗೆ ವಿದೇಶಿ ವಿದ್ಯಾಲಯಗಳಲ್ಲಿ ಆಹ್ವಾನಿತ ಭಾಷಣಕಾರರಾಗಿ ಹೋಗುವಂತಹ ಅತ್ಯಂತ ಶ್ರೇಷ್ಠರು. ಇವರು ನಮ್ಮ ನಡುವೆ ಆಗಮಿಸಿದ್ದಾರೆ. ಅವರಿಗೆ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ. ದೃಶ್ಯಕಲೆಯ ಬೆಳವಣಿಗೆಯ ಅವಲೋಕನ, ಇದಕ್ಕೆ ಶ್ರೀ ಶಿವಾನಂದ ಬಂಟನೂರವರು, ಇವರು ಉಪನ್ಯಾಸಕರು, ಶಿಲ್ಪಕಲೆಯ ಶಿಲ್ಪಿಗಳಾಗಿ ನಾಡಿಗೆ ಪರಿಚಿತರಾಗಿರೋರು, ಚಿತ್ರಕಲೆಯಲ್ಲೂ ಸಿದ್ಧಹಸ್ತರು. ಅವರು ಈ ವೇದಿಕೆಯಲ್ಲಿದ್ದಾರೆ. ಅವರನ್ನು ಸ್ವಾಗತಿಸಕ್ಕೆ ಹರ್ಷಿಸ್ತೀನಿ. ಸಾಹಿತ್ಯ ಪರಿಷತ್ತು ಹಾಗೂ ಜಿಲ್ಲಾಡಳಿತದಿಂದ ಅವರನ್ನು ಸ್ವಾಗತಿಸ್ತೀನಿ.
ಹಾಗೆ ಪುನರುಜ್ಜೀವನಗೊಳ್ಳಬೇಕಾದ ಸುಗಮ ಸಂಗೀತ ಕ್ಷೇತ್ರ, ಇದಕ್ಕೆ ಸುಗಮ ಸಂಗ್ ಸಂಗೀತಜ್ಞರಾದಂಥ ಡಾಕ್ಟರ್ ವೈ ಕೆ ಮುದ್ದುಕೃಷ್ಣ ಅವರವರು ಆಗಮಿಸಬೇಕಿತ್ತು, ಬರ್ತಾರೆ ಅಂತ ಭಾವಿಸ್ಕೊಳ್ತಾ ಅವರಿಗೂ ಸಹ ಸ್ವಾಗತವನ್ನು ಕೋರ್ತೀನಿ. ಈ ಕಾರ್ಯಕ್ರಮದ ನಿರ್ವಹಣೆಯನ್ನು ನಡೆಸ್ತಾ ಇರುವಂತಹ ಶ್ರೀ ಹರೀಶ್ ರವರಿಗೂ, ನಿರೂಪಣೆಯನ್ನು ಮಾಡ್ತಾ ಇರುವಂಥ ಶ್ರೀ ರಾಜೇಶ್ ಹೊಂಗಲ್ರವರಿಗೂ, ಹಾಗೂ ವಂದನಾರ್ಪಣೆಗೆ ಬಂದಿರುವಂಥ ಶರಣ್ಗೌಡ ಬಿ ಪಾಟೀಲ್ರವರಿಗೂ, ಹಾಗೂ ಇಲ್ಲಿ ಆಗಮಿಸಿರುವ ಎಲ್ಲ ಕನ್ನಡದ ಮನಸ್ಸುಗಳಿಗೂ, ಹಾಗೂ ಇಲ್ಲಿರುವ ಮಾಧ್ಯಮ ಮಿತ್ರರಿಗೂ, ಹಾಗೂ ಈ ಆಡಳಿತಕ್ಕೂ ಮತ್ತಿಲ್ಲಿರುವ ಎಲ್ಲರಿಗೂ ಸಹ ಸ್ವಾಗತವನ್ನು ಕೋರ್ತಾ ಈ ಗೋಷ್ಠಿ ಮುಂದುವರಿಯಲಿ ಅಂತ ಬಯಸ್ತಾ ನನ್ನ ಮಾತುಗಳಿಗೆ ವಿರಾಮ ಹೇಳ್ತೀನಿ.
ಅದೇ ರೀತಿಯಾಗಿ ದೃಶ್ಯ ಕಲೆಯ ಅಲ್ಲ ಸಾರಿ ಬಂಜಾರ ಕಲೆ, ಸಂಸ್ಕೃತಿ ಮತ್ತು ಸಾಹಿತ್ಯ ಈ ವಿಷಯವನ್ನು ಕುರಿತು ಭಾಳ ಸೂಕ್ತವಾಗಿ ಸಮರ್ಥಕವಾಗಿ ಉಪನ್ಯಾಸವನ್ನು ನೀಡಿರುವಂಥ ಡಾಕ್ಟರ್ ಎ ಆರ್ ಗೋವಿಂದ ಸ್ವಾಮಿ ಅವರಿಗೆ ಈ ಒಂದು ಕಾರ್ಯಕ್ರಮದ ಪರವಾಗಿ, ಕನ್ನಡ ಸಾಹಿತ್ಯ ಪರಿಷತ್ ಪರವಾಗಿ ಮತ್ತು ಎಲ್ಲರ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು, ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇನ್ನೋರ್ವ ಸಂಕೀರ್ಣ ವಿಷಯವನ್ನು ಕುರಿತು ಮಾತನಾಡಿರುವಂಥ ದೃಶ್ಯಕಲೆಯ ಬೆಳವಣಿಗೆಯ ಅವಲೋಕನಗಳನ್ನು ನಿಜವಾಗಲೂ ಅದ್ಭುತವಾಗಿ ಮಂಡಿಸಿದರು ಶ್ರೀಯುತ ಶ್ರೀ ಶಿವಾನಂದ ಬಂಟನೂರವರು. ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು, ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಕಾರಣಾಂತರದಿಂದ ಪುನರ್ಜೀವನಗೊಳ್ಳಬೇಕಾದ ಸುಗಮ ಸಂಗೀತ ಕ್ಷೇತ್ರದ ಕುರಿತು ಮಾತನಾಡಲು ಕಾರಣಾಂತರದಿಂದ ಆಗಮಿಸದೇ ಇರುವಂಥ ಶ್ರೀಯುತ doctor Y Y K Muddukrishna ಅವರ ಅನುಪಸ್ಥಿತಿಯಲ್ಲಿ ಪರಿಷತ್ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಭಾಳ ಅಚ್ಚುಕಟ್ಟಾಗಿ ನಿರ್ವಹಣೆಯನ್ನು ನಿರ್ವಹಿಸಿರುವಂಥ ಶ್ರೀಯುತ ಶ್ರೀ ಹರೀಶ್ ಎಸ್ ಅವರು, ಯಲಹಂಕ ಕಸಪ ಅಧ್ಯಕ್ಷರು, ಜೊತೆಗೆ ಅವರ ಬಳಗ ಸಮಿತಿಗೆ ಪದಾಧಿಕಾರಿಗಳು, ಆ ಕ್ಷೇತ್ರದಲ್ಲಿರುವಂಥ ಕನ್ನಡ ಅಭಿಮಾನಿಗಳು ಸಹ ಆಗಮಿಸಿದ್ದಾರೆ. ಹಾಗಾಗಿ ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು, ವಂದನೆಗಳನ್ನು ಈ ಕಾರ್ಯಕ್ರಮದ ಪರವಾಗಿ ಆತ್ಮೀಯವಾಗಿ ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮವನ್ನು ನಿರೂಪಣೆ ಮಾಡಿರುವಂಥ ಶ್ರೀಯುತ ಶ್ರೀ ರಾಜೇಶ್ ವಂಗಲ್ ಶ್ರೀ ರಾಜೇಶ್ ವಂಗಲ್ ಇವರಿಗೆ ಈ ಕಾರ್ಯಕ್ರಮದ ಪರವಾಗಿ, ಪರಿಷತ್ ಪರವಾಗಿ, ಎಲ್ಲರ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆ, ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಪಾಟೀಲ್ ಅವರಿಗೆ ಸನ್ಮಾನಿಸಬೇಕು ಅಂತ ವೇದಿಕೆ ಮೇಲಿರ್ತಕ್ಕಂಥ ಗಣ್ಯರನ್ನು ನಾನು ಕೇಳ್ಕೊಳ್ತೇನೆ. ಹಾಂ ಹಾಂ ಆಯಿತು, ಅವ್ರಿಗೊಂದು ಸನ್ಮಾನ ಸರ್, ಹರೀಶ್ ಅವ್ರಿಗೆ. ಅವ್ರು ತೊಗೊಂಡು ಬಂದಾರೆ ಇಲ್ಲೇ, ಅವ್ರಿಗೊಂದು ಆಯ್ತು ಅಂದರೆ ಮುಕ್ತಾಯ ಫೋಟೋ. ಹ್ಞೂ ಹ್ಞೂ ಹೇಳ್ತೇನೆ ಹೇಳ್ತೇನೆ ಸರ್. ಹ್ಞೂ ಸರ್. ಹಾಂ, ಹಾಂ, ಕೊಟ್ಟರು ಕೊಟ್ಟಿದ್ದಾರೆ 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 ಕೊಟ್ಟಿದ್ದಾರೆ. ಹಾಂ ಸ್ನೇಹಿತರೆ, ಈ ಒಂದು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಿದಂತಹ ಬೆಂಗಳೂರಿನ ಯಲಹಂಕ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರನ್ನು ಸನ್ಮಾನ ಮಾಡಲಿಕ್ಕೆ ಯಲಹಂಕ ಕನ್ನಡ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳಾದಂಥ ಪ್ರಭಾಕರ್ ಜಿ ಅವರು, ಮಧುಸೂದನ್ ಜಿ ಅವರು ಬಂದಿದ್ದಾರೆ. ಈ ಸನ್ಮಾನವನ್ನು ಸ್ವೀಕರಿಸಬೇಕು ಅಂತ ನಾನು ಡಾಕ್ಟರ್ ಹರೀಶ್ ಎಸ್ ಅವರಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಎಲ್ಲರೂ ಚಪ್ಪಾಳೆಯೊಂದಿಗೆ.
ಆ ಸ್ಟೇಜ್ ನಿರ್ವಹಣೆ ಮಾಡೋ ಹುಡುಗರು ಮೇಲೆ ಬರ್ಲಿಕ್ಕೆ ಹೇಳಿ ಫಾಸ್ಟಾಗಿ.
ಎಸ್ ಸರ್, ಎಸ್
ಸ್ಟೇಜ್ ನಿರ್ವಹಣೆ ಮಾಡೋ ಹುಡುಗರು ಮೇಲೆ ಬರಲಿ ಬೇಗ.
ಅದೊಂಚೂರು ಇಟ್ಬಿಡಿ ಇಲ್ಲಿ ಒಂದು ಎರಡು ಎರಡು ಸೆಕೆಂಡ್
ಹಾಂ, ಹೇಳಿ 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 ಹೇಳಿ.
ಇದು ತಗೊಳ್ಳಿ, ಎರಡು ಸೆಕೆಂಡ್.
ಸ್ಟೇಜ್ ನಿರ್ವಹಣೆ ಮಾಡೋ ಹುಡುಗರು ಮೇಡಮ್.
ಸಮಾನಾಂತರ ವೇದಿಕೆ ಟೂರ ಗೋಷ್ಠಿ ಹತ್ತರ ಕವಿಗೋಷ್ಠಿ. ಅಧ್ಯಕ್ಷತೆ ಡಾಕ್ಟರ್ ಮಾನಸ, ಅಧ್ಯಕ್ಷರು ಕನ್ನಡ ಪುಸ್ತಕ ಪ್ರಾಧಿಕಾರ. ಆಶಯ ನುಡಿ ಕೆ ಪಿ ಮೃತ್ಯುಂಜಯ, ಹಿರಿಯ ಸಾಹಿತಿಗಳು ವೇದಿಕೆಯ ಮೇಲೆ ಬರಬೇಕು. ಹಾಗೆ ನಿರ್ವಹಣೆ ಶ್ರೀಮತಿ ಜಿ ಎಲ್ ಲಕ್ಷ್ಮಮ್ಮ, ನಿರೂಪಣೆ ಶ್ರೀಮತಿ ನಯನಾ ಎಸ್, ಸ್ವಾಗತ ಶ್ರೀ ಕಿರಣ್ ಪಿ ಎಲ್, ವಂದನಾರ್ಪಣೆ ಶ್ರೀ ಕೆ ಎ ಹರಿ. ನಿರ್ವಹಣೆ ಶ್ರೀಮತಿ ಜಿ ಎಲ್ ಲಕ್ಷ್ಮಮ್ಮ, ನಿರೂಪಣೆ ಶ್ರೀಮತಿ ನಯನ.